ಇವತ್ತೊಂದು ಬ್ಲಾಗ್ ಯಾವ ಥರ ಅಂದರೆ ನಮ್ಮ ಕಾಲೇಜ್ ಬಗ್ಗೆ ಇರುತ್ತೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನಮ್ಮ ಪೈಲ್ವಾನ್ಗೆ ಹಂಗೋ ಹಿಂಗೋ ಸಿಕ್ಸ್ ಪ್ಯಾಕ್ ಬಂದೇ ಬಿಡ್ತು.
ಇಲ್ಲದಕ್ಕೆ ಬೆಲೆ ಇಲ್ಲ, ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ನಮ್ಮ ಜೀವನನ ತೋರ್ಸೇ ಬಿಟ್ರು. ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ ಜಗಳ ಆಡ್ಕೊಂಡು ಹೊಂಟು.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ ಕತೆ? ಓಕೆ, ಏನಯ್ಯ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಪೆದ್ದ.
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ಆಮೇಲೆ ಸರ್ ಬಂದ್ರು ಅಂತ ಕ್ಲಾಸ್ಗೆ ಹೋದೋ. ಆದರೆ ನಮ್ಮ ಜೊತೆಗಿದ್ದ ರಾಹುಲ್ ಮಾತು ಕೇಳಿ ನಂಗೆ ಬೇಜಾರಾಯಿತು. ಆದರೆ ನಮ್ಮ ಲಿಖಿತ್ ಮಾತ್ರ ಹೇಳಿದ್ದು ನನಗೆ ಹಾರ್ಟಿಗೆ ಟಚ್ ಆಯಿತು.
ಯಾರೋ ಹೆಂಗೋ ಮಾಡ್ಲಿ ಬಿಡ.
ಟೀಚರ್ಸ್ ಏನು ಕ್ಲಾಸ್ ತಗೊಳ್ಳೋದು, ನಾನು ತಗೋತೀನಿ ಅಂತ ಅಂದ ನಮ್ಮ ಮದಾನು.
ನೀ ಮಾಡಿದ ಪ್ರೀಮಿಯರು, ನಾನು ಸೆಕೆಂಡ್. ಇದೇನಿದು? ಕರೆಕ್ಷನ್.
ನನಗೇನೆ 3 ಕೋಟಿ ಇದು ವಾಚು ಅಂತ ಹೇಳ್ದ. ತೋರ್ಸು. ಸಕ್ಕತ್ತಾಗಿ ನಾಟಕ ಮಾಡ್ತೀಯ ಕಣ, ಸಕ್ಕತ್ತಾಗಿ ನಾಟಕ ಮಾಡ್ತೀಯ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಮೇಲೆ ಇದು ಗೊತ್ತಲ್ಲ, ಕ್ಲಾಸಲ್ಲಿ ಕೋಳಿ ಜಗಳ ಸ್ಟಾರ್ಟ್.
ಇಲ್ಲೇ ಐತೆ ಬಾರು, ಇಲ್ಲೇ ಐತೆ ಬಾ.
ಏ ಹಾಕಿಲ್ವಾ? ಏನಿತ್ತು?
ಮೂರು ಜನ ಆಗಲ್ಲ ಕಣೋ. ತಲೆ ಒಳಗೆ.
ನಮ್ಮ ಬಾಹುಬಲಿ ಹೇಳ್ದ, ಅಣ್ಣ ಈ ಕಡೆ ಒಂದು ಸ್ವಲ್ಪ ಕ್ಯಾಮ್ರಾ ಇಡಿ ಅಂತ. ಇವಾಗ ಇದ್ದಿದ್ದಲ್ಲ EV showroom, ಇವಾಗ ಹೋಗ್ಬೇಕು ನಮ್ಮ ಕಾಲೇಜ್ ಹತ್ರ. ಬನ್ನಿ ಹೇಳ್ತೀನಿ, ನಮ್ಮ ಕಾಲೇಜ್ ಹತ್ರ ಹೋಗ್ಬಿಟ್ಟು ಆಮೇಲೆ ಹೇಳ್ತೀನಿ ಏನಕ್ಕೆ ಕಾಲೇಜ್ ಹತ್ರ ಹೋಗ್ತಿದೀವಿ ಅಂತ.
ಆಗೋ ಈಗ ನಮ್ಮ ಕಾಲೇಜ್ಗೆ ಬಂದು ನೋಡಿ, ನಮ್ಮ ಕಾಲೇಜ್ ಇದೆ. NOC ಇಸ್ಕೊಂಡು ಮ್ಯಾಮ್ ಹತ್ರ ಸರ್ ಹತ್ರ ಸೈನ್ ಮಾಡ್ಸೋದ ಅಂತ ಅಲ್ದಾಡ್ತಿದ್ವಿ. ಹೊಟ್ಟೆ ಹಸಿ ಅಂದ್ಬಿಟ್ಟು ಪಾನಿಪುರಿ ತಿನ್ನಕ್ಕೆ ಬಂದು
ಎಷ್ಟು ಪಾನಿಪುರಿ ದಾಲು?
ಒಂದು ದಾಲೋ ಬಾಲೋ ಅಂದ್ಕೊಂಡು 5 ರೂಪಾಯಿ ಅಡ್ಜಸ್ಟ್ ಮಾಡ್ಕೊಂಡು 40 ರೂಪಾಯಿ ಪಾನಿಪುರಿ ತಿನ್ಕೊಂಡು.
5 ರೂಪಾಯಿ ನೀರ್ ಹಾಕಣ. 4 ಪುರಿ ಎಕ್ಸ್ಟ್ರಾ ಐತೆ. ಮದ ಅವ್ನು ತೋರಿಸ್ತಿಲ್ಲ ಅವನು. ಆ ನಾಟಕ ಬರೀ ನಾಟಕ ಅಣ್ಣ. ಖಾರ ಕಮ್ಮಿ ಹಾಕಿ.
ಆ ಕಡೆ ಹೋಗಿ
ಎಲ್ಲ ಅವನು ಬಳೆಪೇಟೆ ಬಳೆಗಾರ.
ಅಣ್ಣ, ಮಾವಿನ ಅಂಗಡಿಲಿ ಗಿರಾಕಿಗಳಿಲ್ದ ವ್ಯಾಪಾರ ಎಲ್ಲ ಬಿಡಿತಣ್ಣ, ಅದಕ್ಕೆ ಪ್ರಮೋಷನ್ ಮಾಡ್ತಿದ್ದೆ. ಸಾರಿ ಅಣ್ಣ.
ಹೇಳ ಪಾಪ, ಅವ್ರು ಮಾಡಕ್ ಬಿಡ.
ಹಿಂದಿಲ್ ಹೇಳ್ಬೇಕು, ಹಿಂದಿಲ್ ಹೇಳು. ಇದಕ್ಕೂ ಹಾಕ್ಸ್ಕೊತೀನಿ ಕಣ.
ಏ
ಈಗ ಒಂದ್ ಚೂರು ಇಲ್ವಾ? ಒಂದ್ ಸ್ವಲ್ಪ ಹಾಕಿ. ಹಾ ಆಯ್ತು, ಸ್ವಲ್ಪ ಹಾಕಿ. ನಂಗ್ ಬೇಡ. ಆಯ್ತು, ಸ್ವಲ್ಪ ಹಾಕಿ.
ನಾನು
ಬೈ ಖಾರ ಹಾಕ್ಬಿಡು.
ಅದು ಹಿಂಗೆ ಎರಡೇ ಎರಡು
ಹೆಂಗೈತೆ? Thanks bhaiya.
ಹೃದಯನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು. ಹೋಗ್ ಹೋಗು.
ಎರಡೇ ಪುರಿ.
ತಿಂದೇ ಬಿಟ್ಟ.
5 ರೂಪಾಯಿ ಕೊಟ್ಟಿದ್ದು ವೇಸ್ಟು.
ಇವಾಗ ನಮ್ಮ ಕಾಲೇಜ್ ಬಗ್ಗೆ ಏನೇನು ಹೇಳಬೇಕು ಅದನ್ನ ಹೇಳಿದ್ದು ಮನ್ಸಾರ ನೋಡಿ. ಅವ್ರು ಮೂರು ಜನ ಒಂದೇ ಥರ ಅವರೇ, ಅವ್ರ ಫ್ರೆಂಡ್ಗಳು ರಾಮ ಭೀಮಸಮ.
ಎರಡು ಒಂದೇ ದಿವಸ, ಎರಡು ಒಂದೇ ದಿವಸ ಹೆಂಗ ಕೊಡ್ತಾರೆ?
ಎರಡು ಒಂದೇ ದಿವಸ ಕೊಡ್ತಾರೆ.
ಎರಡು ಒಂದೇ ದಿವಸ ಕೊಡ್ತಾರ?
ಇದೇ JC college ಇದು.
ಏನು JC college ಅದು? ನಮ್ಮ ಕಾಲೇಜಲ್ಲಿ ಯಾವಾಗ ಯಾವಾಗ ರಜಾ ಕೊಡ್ತಾರೆ ನೋಡಿ.
ನಾವು ರಾಖಿ ಹಬ್ಬಕ್ಕೂ ರಜಾ, ಒಂದು ಕೃಷ್ಣ ಜಯಂತಿ ಯಾವ್ದಾವ್ದಕ್ಕೂ ಎಲ್ಲದಕ್ಕೂ ರಜಾ. ಇಲ್ಲಿ ರಜಾ ಅಲ್ಲಕ್ಕೆ ಮೆಸೇಜ್ ನೋಡಂಗಿಲ್ಲ ನಾವು. ರಜಾ ರಜಾ.
3 ವರ್ಷಕ್ಕೆ ಏನೇನಾಗೈತೆ ನೋಡಿ ಕಾಲೇಜಲ್ಲಿ.
3 ವರ್ಷ ಆಯ್ತು ಬಂದವರು, 3 ಜನ ಮದುವೆ ಆದ್ರು.
3 ಜನ ಮದುವೆ ಆದ್ರು ಅಂತ.
ಇಲ್ಲಂತ ಯಾರೋ ಅರ್ಧಾಗಿರೋ ಬಟ್ಟೆ ಹಾಕೊಂಡ್ಬಿಟ್ಟವ್ರೆ ನಮ್ಮ ಹುಡುಗ ಡೈಲಿ ಇಲ್ಲಿ.
ಹಾಂ.
ಆಯ್ತು, ಆಮೇಲೆ?
ನಮ್ಮ ಲಲಿತಾ ಕುಮಾರ್ ಸರ್ ನಂದು ಅರ್ಧೋಗೈತೆ ಸಾಕು, 800 ರೂಪಾಯಿ ಕೊಡು ಸಾಕು ಅಂತ. ಅವ್ನು ನೀನು ರುಚಿ ನೋಡಿದ್ರೆ ಎಲ್ಲ ಅರ್ಧೋಗೈತಿಲ್ಲ, ಅರ್ಧೋಗಿರೋ ಹಾಕ ಬರ್ತೀರಲ್ಲ, ನಂದು ಅರ್ಧೋಗೈತೆ ದುಡ್ಡು ಕೊಟ್ಬಿಡಿ ಅಂತ ಅವನು.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಸರ್ ನಾಳೆ ಬಂದು ಈಸ್ಕೊಳ್ಳಿ, ಇವತ್ತು ಫುಲ್ ಬ್ಯುಸಿ ಇದೀವಿ ಅಂದ್ಬಿಟ್ಟು ಹೋಗಿ ಅಂತ ಅಂದರು.
ನಾಳೆ ಈವಿಗೆ ರಜಾ ಹಾಕಿ.
ನಾಳಿದ್ದೆ ಎಕ್ಸಾಮ್ ಬಿಟ್ರೆ ನಾಳೆ ರಜಾ.
ಇವಾಗ ಗ್ರೂಪ್ ಮೆಸೇಜ್ ಹಾಕ್ತಾರೆ ಕಣಪ್ಪ.
ಫ್ರೆಂಡ್ಸ್ಗಳಿಗೆ ಬಾಯ್ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್.